ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. So ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತೆ ಲೈಕ್ ಶೇರ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡಿ. ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನನ್ನ ಯಾವುದೇ ವಿಡಿಯೋನು ನೀವು ಮಿಸ್ ಮಾಡದೆ ನೋಡ್ಬೋದು. ಸೊ ಇವತ್ತು ನಾನು ಈ ವಿಡಿಯೋದಲ್ಲಿ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ ಸರಳವಾಗಿ ಮಾಡುವಂತಹ ಗೆಜ್ಜೆ ವಸ್ತ್ರ. ಗೆಜ್ಜೆ ವಸ್ತ್ರನ ಯಾವ ತರ ಮಾಡಬೇಕು ಅಂತ ಅನ್ಕೊಂಡು ನಾನು ಹೇಳ್ಕೊಡ್ತೀನಿ. ಮತ್ತೆ ಎಷ್ಟು ಕವಡಿ ಇರುವಂತಹ ಗೆಜ್ಜೆ ವಸ್ತ್ರನ ನಾವು ದೇವರಿಗೆ ಸಮರ್ಪಣೆ ಮಾಡಬೇಕು ಅಂತ ಅನ್ಕೊಂಡು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಆಮೇಲೆ ಬೇರೆ ಬೇರೆ ಬಣ್ಣದ ಬಣ್ಣಗಳದ್ದು ಗೆಜ್ಜೆ ವಸ್ತ್ರ ಏರಿಸ್ತಾರೆ. ಸೊ ಅದು ವಿಶೇಷ ಅಲ್ಲ ದೇವರಿಗೆ. ಕೆಂಪು ಬಣ್ಣದ ಗೆಜ್ಜೆ ವಸ್ತ್ರ ತುಂಬಾ ಅಂದ್ರೆ ತುಂಬಾನೇನೆ ವಿಶೇಷ. ಹಾಗಾಗಿ ಕೆಂಪು ಬಣ್ಣದ ಗೆಜ್ಜೆ ವಸ್ತ್ರವನ್ನ ಮಾತ್ರ ನೀವು ದೇವರಿಗೆ ಸಮರ್ಪಣೆ ಮಾಡ್ರಿ. ಕೆಂಪು ಅಕಸ್ಮಾತ್ ಇಲ್ಲ ಅಂತ ಅನ್ಕೊಂಡು ಹೇಳಿದ್ರೆ ಯೆಲ್ಲೋ ಕಲರ್ ಗೆಜ್ಜೆ ವಸ್ತ್ರ ಏರಿಸ್ತೀವಿ. ಅದು ಯಾವಾಗ ಅಂತ ಅನ್ಕೊಂಡು ಏರಿಸ್ತೀವಿ ಅಂದ್ರೆ ನಾಗಪ್ಪ ನಾಗರ ಚೌತಿಗೆ ಒಂದು ದಿನ ಕೆಂಪನ್ ಗೆಜ್ಜೆ ವಸ್ತ್ರ ಏರಿಸಿದ್ರೆ ಇನ್ನೊಂದ್ ದಿನ ನಾವು ಹಳದಿ ಕಲರ್ದು ಗೆಜ್ಜೆ ವಸ್ತ್ರ ಏರಿಸ್ತೀವಿ. ಸೊ ಹಂಗಾಗಿ ವಿಶೇಷವಾಗಿರುವಂತಹ ಗೆಜ್ಜೆ ವಸ್ತ್ರ ಯಾವುದು ಅಂತ ಅನ್ಕೊಂಡು ಹೇಳಿದ್ರೆ ಕೆಂಪು ಕಲರಿಂದ ತುಂಬಿರೋದು, ಅದು ವಿಶೇಷವಾಗಿರುವಂತಹ ಗೆಜ್ಜೆ ವಸ್ತ್ರ. ಅದನ್ನ ನಾವು ದೇವರಿಗೆ ಸಮರ್ಪಣೆ ಮಾಡ್ಬೇಕು. ಇವಾಗ ನೋಡಿ, ಈ ತರ ಹತ್ತಿ ಎಲ್ಲಾ ಅಂಗಡಿಯಲ್ಲೂ ಸಿಗುತ್ತೆ. ನಾನೊಂಚೂರು ತಗೊಂಡಿದ್ದೀನಿ. ಸೊ ಇದ್ರಲ್ಲಿ ನಾವು ಎಷ್ಟು ಭಾಗ ಮಾಡ್ಕೊಳ್ಳೋಣ ಅಂದ್ರೆ ಎರಡು ಭಾಗ ಮಾಡ್ತಾ ಇದ್ದೀನಿ ನೋಡಿ, ಎರಡು ಭಾಗ. ಒಬ್ರೊಬ್ರಿಗೆ ಇದು ತುಂಬಾ ದಪ್ಪ ಅನ್ಸಿದ್ರೆ, ನಮಗಿದು ತುಂಬಾ ದಪ್ಪ ಅನಿಸ್ತಿದೆ ಅಂತ ಅನ್ಕೊಂಡು ಹೇಳಿದ್ರೆ ನೀವು ಇದ್ರಲ್ಲಿ ಇನ್ನೂ ಎರಡು ಭಾಗ ಮಾಡ್ಕೋಬಹುದು ಕಲಿಯೋ ಅಂತವ್ರು. ಸೊ ನೀವು ಈ ತರ ಮಾಡ್ಕೊಂಡ್ರೆ ನಿಮ್ಗೆ ಬೇಗ ಕಲಿಯಕ್ಕಾಗುತ್ತೆ. ಆಮೇಲೆ ಕೈ ತುಂಬಾ ಬೇಗ ಓಡುತ್ತೆ. ಒಂದ್ರಲ್ಲಿ ನಾಲ್ಕು ಭಾಗ ಮಾಡಿ ನೋಡಿ, ಈ ತರ ಹಿಂಗೆ ಒಂದ್ರಲ್ಲಿ ನಾಲ್ಕು ಭಾಗ ಮಾಡಿ ಈ ತರ ಒಂದ್ರಲ್ಲಿ ನಾಲ್ಕು ಭಾಗ ಮಾಡಿ ಈ ತರ ಮಾಡ್ಕೊಂಡ್ರೆ ಆಮೇಲೆ ನಾವು ಇವಾಗ ಗೆಜ್ಜೆ ವಸ್ತ್ರ ಮಾಡೋದನ್ನ ನಾನು ಹೇಳ್ಕೊಡ್ತೀನಿ ನಿಮ್ಗೆ. ನೋಡಿ, ಹಾಲು ಗೆಜ್ಜೆ ವಸ್ತ್ರಕ್ಕೆ ಏನ್ ಬೇಕು ಅಂದ್ರೆ ಹಾಲು, ಕೆಂಪು ಕಲರ್ ಕುಂಕುಮ, ಕೆಂಪು ಕುಂಕುಮ ಮತ್ತೆ ಹಾಲು, ಹಸಿ ಹಾಲು, ಕಾಯಿಸಿರುವಂತಹ ಹಾಲಲ್ಲ, ಹಸಿ ಹಾಲು. ಬೆಳಗ್ಗೆ ಏನ್ ಬರುತ್ತೆ ಅದನ್ನ ನಾನು ತೆಗೆದಿಟ್ಕೊಂಡಿದ್ದೀನಿ. ಅದರಿಂದ ಇವಾಗ ಗೆಜ್ಜೆ ವಸ್ತ್ರವನ್ನ ಮಾಡೋಣ. ಲೆಫ್ಟ್ ಹ್ಯಾಂಡ್ ಅಲ್ಲಿ ಈ ತರ ಹಿಡ್ಕೊಂಡು ರೈಟ್ ಹ್ಯಾಂಡ್ ಇಂದ ನೋಡಿ ಒಂಚೂರು ಕುಂಕುಮ ಅದ್ಕೋಬೇಕು. ನೋಡಿ, ಫಸ್ಟು ಹಾಲು, ಹಾಲು ಎದ್ಕೊಂಡು ಆಮೇಲೆ ಕುಂಕುಮ. ನೋಡಿ ಇವಾಗ ನೀವು ಈ ತರ ನಾಲ್ಕು ಭಾಗ ಮಾಡ್ಕೊಂಡ್ರೆ ಒಂದ್ರಲ್ಲಿ ಕೈ ತುಂಬಾನೇನೆ ಓಡುತ್ತೆ. ಇವಾಗ ಕಲಿಯೋಂತ ಹುಡುಗಿರಿಗಾಗಿರ್ಬೇಕು, ಹುಡುಗಿಯರಿಗಾಗ್ಲಿ, ಅಥವಾ ಇವಾಗ ನಾವಿಲ್ಲ ನಾವು ಫಸ್ಟ್ ಫಸ್ಟ್ ಮಾಡ್ತಾ ಇದ್ದೀವಿ ಗೆಜ್ಜೆ ವಸ್ತ್ರ ಅನ್ನೋರ್ಗೆ ಈಸಿಯಾಗಿ ಮಾಡಕ್ ಬರುತ್ತೆ. ಒಂದ್ರಲ್ಲಿ ನೀವು ನಾಲ್ಕು ಭಾಗ ಮಾಡ್ಕೊಂಡು ಮಾಡಕ್ ಶುರು ಮಾಡಿದ್ರೆ ಸೊ ಬೇಗ ಬರುತ್ತೆ. ನೋಡಿ ನೋಡಿ ಈ ತರ. ಆಮೇಲೆ ಎಷ್ಟು ಕವಡಿಯಿಂದ ನಾವು ದೇವರಿಗೆ ಏರಿಸ್ಬೇಕು. ಕವಡಿ ಅಂತ ಅನ್ಕೊಂಡು ಹೇಳಿದ್ರೆ ನೋಡಿ, ಇದಕ್ಕೆ ಒಂದ್ ಇದಕ್ಕೆ ಕವಡಿ ಅಂತ ಅನ್ಕೊಂಡು ಹೇಳ್ತೀವಿ. ಈ ತರದ್ದು ನಾವು ಎಷ್ಟು ತಗೊಂಡು ದೇವರಿಗೆ ನಾವು ಗೆಜ್ಜೆ ವಸ್ತ್ರ ಏರಿಸ್ಬೇಕು ಅಂತ ಅನ್ಕೊಂಡು ಹೇಳಿದ್ರೆ ಹದಿನೆಂಟು ಕವಡಿ, ಹದಿನೆಂಟು ಕವಡಿಯನ್ನ ತಗೊಂಡು ನಾವು ದೇವರಿಗೆ ಏರಿಸ್ಬೇಕು. ಹದಿನೆಂಟು ವಿಶೇಷ ಅದು ಗೆಜ್ಜೆ ವಸ್ತ್ರಕ್ಕೆ. ಹಂಗಾಗಿ ಹದಿನೆಂಟು ಕವಡೆ ಇರುವಂತಹ ಆ ಗೆಜ್ಜೆ ವಸ್ತ್ರವನ್ನ ತಗೊಂಡು ನಾವು ದೇವರಿಗೆ ಸಮರ್ಪಣೆ ಮಾಡಬೇಕು. ಹದಿನೆಂಟು ಕವಡೆ ಎರಡು ಆ ಕಡೆ ಈ ಕಡೆ ಇಟ್ಕೋಬೇಕು ಎಕ್ಸ್ಟ್ರಾ, ಹಂಗೆ ಏರಿಸಬಾರ್ದು ಗೆಜ್ಜೆ ವಸ್ತ್ರನ. ಅದ್ ಯಾವ ತರ ಅಂತ ಅನ್ಕೊಂಡು ನಾನು ನಿಮ್ಗೆ ಹೇಳ್ತೀನಿ. ಇದೊಂದು ಸರ ಫುಲ್ ಮಾಡ್ಬಿಡ್ತೀನಿ ನೋಡಿ. ತುಂಬಾ ಅಂದ್ರೆ ತುಂಬಾನೇ ಬೇಗ ಆಗುತ್ತೆ, ಆಮೇಲೆ ಜಾಸ್ತಿ ಆಗುತ್ತೆ. ನೋಡಿ, ನಿಮ್ ಕೈ ತಿರ್ಗಕ್ಕೂ ತುಂಬಾ ಅನ್ಸಲ್ಲ. ಅದು ಫುಲ್ ಒಂದಲ್ಲೇ ಮಾಡ್ಬಿಟ್ರೆ ತುಂಬಾ ದಪ್ಪ ಬರುತ್ತೆ, ಹಿಂಗೆ ಎಳ್ಕೊಳಕ್ ಬರಲ್ಲ. ನೋಡಿ ನೋಡಿ, ಇದು ಅಂದ್ರೆ ಬೇಗ ಬೇಗ ಹಿಂಗ್ ಜಕ್ಕೊಂಡ್ಬಿಟ್ಟು ನಾವು ಬೇಗ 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 ಗೆಜ್ಜೆ ವಸ್ತ್ರನ ಮಾಡ್ಕೋಬಹುದು. ನೋಡಿ, ಇವಾಗ ಆಷಾಢ ಮಾಸ ಇದೆ, ಆಷಾಢ ಶುಕ್ರವಾರ, ಆಷಾಢ ಸೋಮವಾರ, ಎಲ್ಲ ಪೂಜೆಗಳಿಗೂ ನಮ್ಗೆ ಗೆಜ್ಜೆ ವಸ್ತ್ರ ಬೇಕೇ ಬೇಕು. ಗೆಜ್ಜೆ ವಸ್ತ್ರ ಇಲ್ಲದೆ ಯಾವ ಪೂಜೆನೂ ಪರಿಪೂರ್ಣ ಆಗಲ್ಲ. ಹಂಗಾಗಿ ಹೊರಗಡೆ ತರೋಕ್ಕಿಂತ ನೀವೇ ಮನೆಯಲ್ಲಿ ಟ್ರೈ ಮಾಡಿ. ತುಂಬಾ ಅಂದ್ರೆ ತುಂಬಾನೇ ಸರಳ ಇದೆ. ಈ ತರ ಹೊರಗಡೆ ಹತ್ತಿ ತಗೊಂಡ್ ಬಂದು ಒಂದ್ರಲ್ಲಿ ನಾಲ್ಕು ಭಾಗ ಮಾಡಿ, ಆಮೇಲೆ ಈ ತರ ಚೂರ್ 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 ಚೂರು ಜಕ್ಕೊಂಡು ಮಾಡ್ತಾ ಹೋದ್ರೆ ಎಲ್ರಿಗೂ ಬರುತ್ತೆ. ಅದು ನಾವು ಮನೆಯಲ್ಲಿ ಮಾಡಿ ಹಚ್ಚಿರೋದು ನಮಗೂ ಖುಷಿ ಆಗತ್ತೆ, ನಾವು ಮನೆಯಲ್ಲಿ ಮಾಡಿ ಹಚ್ಚಿದ್ವಿ ದೇವರಿಗೆ ಅಂದ್ಕೊಂಡು. ಹೊರಗಡೆದು ಅಂದ್ರೆ ಹೊರಗಡೆ ತರ್ತೀವಿ, ಆಯ್ತು ಪೂಜೆ ಮಾಡ್ತೀವಿ, ಸೊ ಅದು ಅಷ್ಟು ನಮ್ಗೆ ಖುಷಿ ಇರಲ್ಲ. ನಾವೇ ಮನೆಯಲ್ಲಿ ಮಾಡಿ ಹಚ್ಚಿದ್ರೆ ಅದ್ ನಮ್ಗೊಂಥರ ಏನೋ ಖುಷಿ, ಓ ನಾವೇ ಮಾಡಿದ್ವಿ ದೇವರಿಗೆ ಅಂತ ಅನ್ಕೊಂಡು. ಸೊ ಹಾಗಾಗಿ ಹೊರಗಡೆ ತರೋದನ್ನ ಒಂಚೂರು ಅವಾಯ್ಡ್ ಮಾಡಿ ಮನೆಯಲ್ಲಿ ನೀವಾಗ ನೀವೇ ಮಾಡ್ಕೊಳಕ್ಕೆ ಒಂಚೂರು ಪ್ರಯತ್ನ ಮಾಡಿ. ನೋಡಿ, ಎಷ್ಟು ಬೇಗ ಆಯ್ತು ಅಂದ್ರೆ ಆರಾಮಾಗಿ ನಾವು ಐದೈದು ಉಂಡಿನ ಮಾಡಿಟ್ಕೋಬಹುದು. ನಾನು ಆಲ್ರೆಡಿ ಒಂದು ಐದಾರು ಉಂಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಚಾತುರ್ಮಾಸ್ಯದಲ್ಲಿ ನನಗೆ ನಮಸ್ಕಾರಕ್ಕೆ ಅದಕ್ಕೆಲ್ಲ ಬೇಕು, ಆಮೇಲೆ ದೇವ್ರ ಫೋಟೋ ಪೂಜೆಗೆ ಅದಕ್ಕೆಲ್ಲ ಬೇಕು ಅಂದ್ಕೊಂಡು ನಾನು ಆಲ್ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಒಂದು ಈ ಹಾರದಿಂದ ಇದು ದಪ್ಪಂದು ನೋಡಿ, ಇಷ್ಟು ಒಂದರಿಂದ ಎಷ್ಟಾಯ್ತು ಅಂತ ಹೇಳಿದ್ರೆ ಒಂದು, ಎರಡು, ಮೂರು. ನೋಡಿ, ಮೂರು ಮಾರಷ್ಟು ಗೆಜ್ಜೆ ವಸ್ತ್ರ ಆಯ್ತು. ಎಷ್ಟು ಚೆನ್ನಾಗೂ ಬಂದಿದೆ. ತುಂಬಾ ದಪ್ಪನೂ ಅನ್ಸಲ್ಲ, ತುಂಬಾ ತೆಳುಗೂ ಅನ್ಸಲ್ಲ, ಮೀಡಿಯಂ ಆಗಿ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಾಗುತ್ತೆ ಗೆಜ್ಜೆ ವಸ್ತ್ರ. ಇವಾಗ ನಾನು ಎಷ್ಟು ಕವಡೆದು ಗೆಜ್ಜೆ ವಸ್ತ್ರ ಏರಿಸ್ಬೇಕು ಅಂತ ಹೇಳ್ದೆ ಅಂತ ಹೇಳಿದ್ರೆ ಹೇಳ್ತೀನಿ ನೋಡಿ. ಹದಿನೆಂಟು ಕವಡೆ. ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು, ಇದು ಆರು, ಇದು ಏಳು, ಇದು ಎಂಟು, ಇದು ಒಂಬತ್ತು, ಇದು ಹತ್ತು, ಇದು ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ನೋಡಿ, ಹದಿನೆಂಟು. ಇದಿಷ್ಟು ಇವಾಗ ಹದಿನೆಂಟು ಕವಡೆದಾಯ್ತು. ಹದಿನೆಂಟು ಕವಡಿಗೆ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಹದಿನೆಂಟು ಕವಡಿಗೆ ಇವಾಗ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಇದು ಕಟ್ ಮಾಡ್ಕೊಂಡಾದ್ಮೇಲೆ ಗೆಜ್ಜೆ ವಸ್ತ್ರನ ಹಾಗೆ ಏರಿಸಬಾರ್ದು. ಆ ಕಡೆ ಈ ಕಡೆ ನಾವು ಪೀಸ್ ತರ ಈ ತರ ಕಟ್ ಮಾಡ್ಕೊಂಡು ನೋಡಿ, ಇದಿಷ್ಟು ಉದ್ದ ಆಗಿದೆಲ್ಲ, ಇದನ್ನ ಎರಡು ಭಾಗ ಮಾಡ್ಕೋಬೇಕು. ಒಂಟೆಳೆ ಗೆಜ್ಜೆ ವಸ್ತ್ರ ಎಂದಿಗೂ ಸಮರ್ಪಣೆ ಮಾಡಬಾರ್ದು. ಈ ತರ ಎರಡೆಳೆ ಇರೋ ತರದ್ದು. ಅದಕ್ಕೆ ನಾನು ಹದಿನೆಂಟು ತಗೊಂಡಿರೋದು. ಹದಿನೆಂಟು ಕವಡಿಯ ಗೆಜ್ಜೆ ವಸ್ತ್ರವನ್ನ ತಗೊಂಡು ನೋಡಿ, ಫುಲ್ ಡೀಟೇಲ್ ಆಗಿ ಹೇಳ್ಬಿಡ್ತೀನಿ. ಇದು ಹದಿನೆಂಟು ಎಳೆ ಗೆಜ್ಜೆ ವಸ್ತ್ರ, ಹದಿನೆಂಟು ಕವಡಿಯ ಒಂದು ಗೆಜ್ಜೆ ವಸ್ತ್ರ. ಇದನ್ನ ನಾವಿವಾಗ ಏನ್ ಮಾಡ್ಬೇಕು, ಈ ದಂಡಿಗೆ ಕೂಡಿಸ್ಕೋಬೇಕು. ಈ ದಂಡಿಗೆ ನೋಡಿ, ಈ ದಂಡೆಗಾಯ್ತು. ಒನ್ ಟೆಂದು ಏರಿಸಬಾರ್ದು. ಸೊ ಎರಡು ಅಂತ ಅನ್ಕೊಂಡು ಹೇಳಿರೋದಕ್ಕೆ ಒಂದು ಪೀಸ್ ಇದರಲ್ಲಿ ಕಟ್ ಮಾಡ್ಕೊಂಡಿರೋದು ನೋಡಿ. ಇದರಲ್ಲಿ ಎಕ್ಸ್ಟ್ರಾ ಏನಿರುತ್ತೆ, ಇದ್ರಲ್ಲಿ ನಾವು ಎರಡು ಕಟ್ ಮಾಡ್ಕೋಬೇಕು. ಎರಡು ಕಟ್ ಮಾಡ್ಕೊಂಡು ಇದ್ರಲ್ಲಿ ಮತ್ತೆ ಒಂದ್ ಒಂದು ಹೀಗ್ ಮಾಡ್ಕೊಂಡು ಈ ದಂಡಿಗೆ ಒಂದಿಡ್ಬೇಕು, ಈ ದಂಡಿಗೆ ಒಂದಿಡ್ಬೇಕು. ಸೊ ನಾವು ದೇವ್ರ ಫೋಟೋಗೆ ಈ ತರ ಏರಿಸ್ಬೇಕು, ಈ ದಂಡಿಗೊಂದು ಈ ದಂಡಿಗೊಂದು. ಸೊ ದೇವ್ರ ಫೋಟೋಗೆ ಈ ತರ ಏರಿಸಿದ್ರೆ ಅದು ಗೆಜ್ಜಿ ವಸ್ತ್ರ ಏರಿಸುವಂತಹ ಪದ್ಧತಿ. ಇವಾಗ ನಾವು ಹೆಂಗೆಂಗೋ ಏರಿಸ್ತೀವಿ, ಒಂಟೆಳೆ ಏರಿಸ್ತಾರೆ, ಹಲವಾರು ಜನ ಒಂಟೆಳೆ ಏರಿಸ್ತಾರೆ. ಏರಿಸ್ಬೇಡಿ, ಇಷ್ಟ ದಿನ ಏನು ಗೊತ್ತಿಲ್ಲದೆ ಮಾಡಿದೀರಾ, ಮಾಡಿದ್ದೀರಾ, ಅದು ಪರವಾಗಿಲ್ಲ. ಇವಾಗ ಗೊತ್ತಾದ್ಮೇಲೆ ಒಂಟೆಳೆ ಎಂದು ಸರ್ವತಾ ಗೆಜ್ಜೆ ವಸ್ತ್ರ ಏರ್ಸಕ್ ಹೋಗ್ಬೇಡಿ. ಎರಡು ಎಳೆ ಗೆಜ್ಜೆ ವಸ್ತ್ರನೇ ವಿಶೇಷ. ಆಮೇಲೆ ಹಾಗೆ ಏರಿಸಬಾರ್ದು ಗೆಜ್ಜೆ ವಸ್ತ್ರ. ಹದಿನೆಂಟು ಕವಡಿ ಆದ ತಕ್ಷಣ ಕಟ್ ಮಾಡ್ಕೊಂಡ್ಬಿಟ್ಟು ಹಾಗೆ ಏರ್ಸೋದಲ್ಲ. ಈ ಕಡೆ ಒಂದು ಗೆಜ್ಜೆ, ಈ ಕಡೆ ಒಂದು ಗೆಜ್ಜೆ ಎಕ್ಸ್ಟ್ರಾ ಇಟ್ಕೊಂಡು ಟೋಟಲ್ ಆಗಿ ಇಪ್ಪತ್ತಾಗುತ್ತೆ. ಹದಿನೆಂಟು ಕಬಡ್ಡಿ. ಸೊ ಈ ಕಡೆ ಒಂದು, ಈ ಕಡೆ ಒಂದು, ಇಪ್ಪತ್ತು. ಸೊ ಈ ತರ ಮಾಡಿ ದೇವರಿಗೆ ಏರ್ಸಿದ್ರೆ ಒಳ್ಳೇದು ಅಂತ ಅನ್ಕೊಂಡು ಹೇಳ್ತಾರೆ. ಹಂಗಾಗಿ ಯಾರ್ಯಾರು ಆಷಾಢ ಮಾಸಕ್ಕೆ ಇನ್ನೂ ಮಾಡ್ಕೊಂಡಿಲ್ವೋ ಮಾಡ್ಕೊಳ್ಳಿ. ಆಷಾಢ ಶುಕ್ರವಾರ, ಸೋಮವಾರ ಸೊ ಪೂಜೆಗಳಿಗೆ ಬೇಕಾಗತ್ತೆ. ಚಾತುರ್ಮಾಸ್ಯದಲ್ಲೂ ಹಲವಾರು ಜನರಿಗೆ ಗೆಜ್ಜೆ ವಸ್ತ್ರ ಬೇಕು. ತುಂಬಾ ಸರಳ ರೀತಿಯಲ್ಲಿ ನಾನಿವತ್ತು ಹೇಳ್ಕೊಟ್ಟಿದ್ದೀನಿ ನೋಡಿ. ಯಾರ್ಯಾರಿಗಾಗುತ್ತೋ ಅವರು ಸರಳ ರೀತಿಯ ಗೆಜ್ಜೆ ವಸ್ತ್ರವನ್ನ ಮಾಡಿಕೊಂಡು ನೀವು ದೇವರಿಗೆ ಸಮರ್ಪಣೆ ಮಾಡ್ಲಿ. ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಅನ್ಕೊಂಡು ನಾನು ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ.